ಅಂದರೆ ಒಟ್ಟಾರೆ ಭಾರತ ದೇಶದಲ್ಲಿ ಕಳೆದ 20 ವರ್ಷದ ನಾವು ಈ ನಮ್ಮ ಹೃದ್ರೋಗ ಅಧ್ಯಯನವನ್ನು ನೋಡಿದಾಗ ಅಥವಾ ನಮ್ಮ ಅನುಭವದಲ್ಲಿ ಹೇಳೋದೇ ಆದರೆ, ಕಳೆದ 20 ವರ್ಷದಲ್ಲಿ ಭಾರತ ದೇಶದಲ್ಲಿ ಹೃದಯಾಘಾತದ ಪ್ರಮಾಣ 22% ಜಾಸ್ತಿ ಆಗಿದೆ. ಅಂದರೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂದರೆ, ಯುವಕರಲ್ಲಿ ಮತ್ತು ಮಧ್ಯವಯಸ್ಕರಲ್ಲಿ ನಾವು ಹೆಚ್ಚು ಹೃದಯಾಘಾತವನ್ನು ನೋಡ್ತಾ ಇದ್ದೇವೆ. ಒಟ್ಟಾರೆ ಭಾರತ ದೇಶದಲ್ಲಿ ಪ್ರತಿ ವರ್ಷ 30 ಲಕ್ಷ ಜನ ಹೃದ್ರೋಗಕ್ಕೆ, ಹೃದಯಾಘಾತಕ್ಕೆ ತುತ್ತಾಗ್ತಾ ಇದ್ದಾರೆ. ಅದರಲ್ಲಿ 35% 40 ವರ್ಷಕ್ಕಿಂತ ಕಿರಿಯವರಿದ್ದಾರೆ. ಅಂದರೆ ಇದ್ರ ಬಗ್ಗೆ ಅಧ್ಯಯನ ಕೂಡ ನಾವೆಲ್ಲ ಮಾಡಿದ್ದೇವೆ. 2013ರಿಂದ 2018 ಆ 5 ವರ್ಷದ ಅವಧಿಯಲ್ಲಿ, ಅಂದರೆ ಕೋವಿಡ್ ಬರೋದಕ್ಕೆ ಮೊದಲು, ಕೋವಿಡ್ ಕೆಲವರು ಈಗೇನಾಗಿದೆ, ಓ ಇದೆಲ್ಲ ಕೋವಿಡ್ ವ್ಯಾಕ್ಸಿನಿಂದ ಬರ್ತಾ ಇದೆಯಾ ಅಥವಾ ಇದೆಲ್ಲ ಕೋವಿಡ್ ಬಂದೋದ್ಮೇಲೆ ಜಾಸ್ತಿ ಆಗಿದೆಯಾ ಅನ್ನೋ ಒಂದು ಸಂಶಯ ಇದೆ ಜನ ಸಾಮಾನ್ಯರಲ್ಲಿ. ಆದರೆ ಅದಕ್ಕೆ ಮೊದಲು ಕೂಡ ಯುವಕರಲ್ಲಿ, ಮಧ್ಯವಯಸ್ಕರಲ್ಲಿ ನಾವು ಭಾರತ ದೇಶದಲ್ಲಿ ಅಮೆರಿಕ ಮತ್ತು ಐರೋಪ್ಯ ದೇಶಗಳಿಗೆ ಹೋಲಿಸಿದರೆ ನಮ್ಮಲ್ಲಿ ಜಾಸ್ತಿ ಇರೋದು ನಿಜ. ಅಂದರೆ ನಾವು ಆ 5 ವರ್ಷದ ಅವಧಿಯಲ್ಲಿ ಅಧ್ಯಯನ ಮಾಡಿದಂಥ ಸಂದರ್ಭದಲ್ಲಿ 2013ರಿಂದ 18 ಸುಮಾರು 5,500 ಯುವ ಹೃದ್ರೋಗಿಗಳಿಗೆ ಹೃದಯಾಘಾತಕ್ಕೆ ಚಿಕಿತ್ಸೆಯನ್ನು ಕೊಟ್ಟಿದ್ದೇವೆ. ಅಂದರೆ ಇದಕ್ಕೆ ಕಾರಣವನ್ನು ಹುಡುಕ್ತಾ ಹೋದಾಗ ಇದಕ್ಕೆಲ್ಲ ಜನಸಾಮಾನ್ಯರಿಗೆ ಗೊತ್ತಿರೋದು ಧೂಮಪಾನ ಒಂದು ರಿಸ್ಕ್ ಫ್ಯಾಕ್ಟರು, ಮದ್ಯಪಾನ, ಸಕ್ಕರೆ ಕಾಯಿಲೆ ಅಥವಾ ವ್ಯಾಯಾಮ ಇಲ್ಲದೆ ಇರತಕ್ಕಂಥದ್ದು, ಅನಂತರ ರಕ್ತದಲ್ಲಿ ಕೊಬ್ಬಿನ ಅಂಶ ಜಾಸ್ತಿ ಇರತಕ್ಕಂಥದ್ದು, ಇದೆಲ್ಲ ಗೊತ್ತಿರತಕ್ಕಂಥ ಕಾರಣ. ಆದರೆ ಇನ್ನೊಂದು ಬಹಳ ಮುಖ್ಯವಾದಂಥ ಕಾರಣ ಏನಪ್ಪ ಅಂದರೆ ಒತ್ತಡ, ಒತ್ತಡ, ಒತ್ತಡ. ಒತ್ತಡ ಏನಾಗಿದೆ, ಈ ಒತ್ತಡ ಆಲ್ಮೋಸ್ಟ್ ನಾವು ಹೇಳೋದೇ ಆದರೆ ಅದು ಒಂದು ಹೊಸ ಧೂಮಪಾನ ಅಂತಲೇ ಹೇಳ್ಬೋದು. ಧೂಮಪಾನ ಮಾಡಿದರೆ ಎಷ್ಟು ಅದರ ದುಷ್ಪರಿಣಾಮ ಇರುತ್ತೋ, ಅತಿಯಾದ ಒತ್ತಡದಿಂದ ಅಷ್ಟೇ ದುಷ್ಪರಿಣಾಮ ಹೃದಯದ ಮೇಲಿರುತ್ತೆ. ಸೊ ಇವತ್ತೇನಾಗಿದೆ, ನಾವು ಆಧುನೀಕರಣ ಅಂತೀವಿ, ಗಣಕೀಕರಣ ಅಂತೀವಿ, ಜೊತೆ ಜೊತೆಗೆ ಸೋಮಾರೀಕರಣವನ್ನು ಸೃಷ್ಟಿ ಮಾಡಿದ್ದೇವೆ. ಯಾಕೆಂದರೆ ಯಾವಾಗಲೂ ಅಷ್ಟೇ ಮನಸ್ಸು ಸ್ಥಿರವಾಗಿರಬೇಕು, ಶರೀರ ಚಲಿಸಬೇಕು, ದೇಹ ಚಲಿಸಬೇಕು. ಇವತ್ತು ಈ ಆಧುನಿಕ ಬದಲಾದ ಜೀವನ ಶೈಲಿ ಹಿನ್ನೆಲೆಯಲ್ಲಿ ಏನಾಗಿದೆ, ಇವತ್ತು ಮನಸ್ಸು ತುಂಬ ಫಾಸ್ಟಾಗಿ ಚಲಿಸ್ತಾ ಇದೆ, ಆದರೆ ದೇಹ ಚಲಿಸ್ತಾ ಇಲ್ಲ. ವ್ಯಾಯಾಮ ಬಹಳ ಮುಖ್ಯವಾದದ್ದು.